ನಿಮ್ಮ ಪ್ರಿಯಾಕ್ಕವ್ರಿಗೆ ಬಂದ್ಯಾರಲ್ಲ, ಅವ್ರಿಗೆಲ್ಲ ಟಿಫನ್ ಮಾಡ್ತಾ ಇದ್ದೀನಿ.
ಏನು ಟಿಫನ್?
ಇದು ವೆಜಿಟೇಬಲ್ ಪಲಾವ್.
ವೆಜಿಟಾಪ ಅಂತೆ.
ವೆಜಿಟೇಬಲ್ ಪಲಾವ್ ಮಿಸ್ ಆಯಿತು.
ಇದು ನಮ್ಮಮ್ಮ ವೆಜಿಟೇಬಲ್ ಪಲಾವು ಸಕ್ಕದಾಗಿ ಮಾಡ್ತಾರೆ, ಅದಕ್ಕೆ ಪ್ರಿಯಾ ಅಕ್ಕ ಅವ್ರ ಟೇಸ್ಟ್ ನೋಡಲಿ ಅಂತ. ಇವನು ಈಗಲೇ ಟೇಸ್ಟ್ ವಾಸನೆ ನೋಡಕ್ ಬಂದವನೆ.
ಕಾಫಿ ಕೊಡ್ತಾರೇನಪ್ಪ? ಕುಡಿದ್ರಾ? ಇಲ್ಲಲ್ಲ?
ಆಯ್ತಾಯ್ತು.
ಹಾಂ,
ಓಕೆ, ಎಲ್ಲ ಪಲಾವು ಬಾಬಾ ತಿನ್ನಿ.
ತಿಂದಿ ತಿಂದಿ.
ಹೆಂಗಿದೆ ಫ್ರೈ?
ಹೆಂಗಿದೆ? ಚೆನ್ನಾಗಿದೆ.
ಲವಿ ಚೆನ್ನಾಗಿದ್ಯಾ? ಪ್ರಜೇಶ್ ಹೆಂಗಿದೆ? ಸೂಪರಾ? ಸೂಪರಾ? ಅದೇ ಏನು ಅಮ್ಮ, ಏನಮ್ಮ ಹೆಂಗೆ ಸ್ಪೆಷಲ್ ಹೆಂಗೆ ಮಾಡಿದ್ಯಾ?
ಏನಪ್ಪ ಎಲ್ಲರೂ ಏನು ಅವ್ರು ತಿಂದವ್ರು ಹೇಳ್ಬೇಕು.
ಅಕ್ಕ ಬಾವ ಆಮೇಲೆ ತಿಂದು ಹೇಳ್ತಾರೆ ಬಿಡಿ.
ತಿಂದು ಹೌದು.
ತಿಂದಿ ತಿಂದಿ.
ಏನ್ ನಡೀತಿದೆ ಇಲ್ಲಿ?
ರೀಲ್ಸ್ ಮಾಡಕ್ ನಡೀತಾ ಇದೆ.
ಮಾತ್ರ.
ಅಕ್ಕ ಎಷ್ಟು ಟೇಕಿಂದ ಹೇಳ್ಕೊಡ್ತಿದ್ದೀರಾ?
ಸಾಕಾಯ್ತು, ಇಲ್ಲಿ ಕಲರ್ ಎಲ್ಲ ಹೋಯ್ತು.
ಹೌದು, ಅವ್ರು ಮಾಡಕ್ ಸ್ಟಾರ್ಟ್ ಮಾಡಿದಾಗ ಫುಲ್ ರೆಡ್ ಇತ್ತು ಇಲ್ಲೆಲ್ಲ.
ಒಳ್ಳೆದಿತ್ತು, ಎಲ್ಲ ಹೋಯ್ತು.
ಹ್ಞೂ, ತುಂಬಾ ಚೆನ್ನಾಗಿತ್ತು.
ನ ನ ನ ನ ನ ನ ನ ನ ನ. ಹಾ, ಛೆ, ಪರವಾಗಿಲ್ಲ, ಗೊತ್ತಿಲ್ಲ.
ಅಬ್ಬಾ. ಮತ್ತೆ
ಏನಿಲ್ಲ, ಇವಾಗ ಒಂದು ಫಿಲಂ ನೋಡಿದ್ವಿ. ಯಾವ್ದಕ್ಕ ಫಿಲಂ ಹೆಸರು?
ನಮಗೆ ಗೊತ್ತಿಲ್ಲ.
ಹಾಕಿದ್ ಯಾರು ಅಕ್ಕ? ನಾನು ತಾನೇ. ಇರುಗಪಟ್ರು, ಇರುಗಪಟ್ರು
ಹಾ, ಎಂತದು?
ಇರುಗಪಟ್ರು ನೋಡಿದ್ವಿ,
ತಮಿಳು ಕನ್ನಡ ವರ್ಷನ್ ಅಲ್ಲಿ ನೋಡಿದ್ರು.
ಚೆನ್ನಾಗಿತ್ತು ಫಿಲಂ.
ಹೌದು, ವೆಂಕಿ ಅರ್ಧ ಫುಲ್ ಫಿಲ್ಮ್ ಅಲ್ಲಿ ಮಧ್ಯ ಬರುದು, ಮಧ್ಯ ಹೋಗುದು, ಮಧ್ಯ ಮೊಬೈಲ್ ನೋಡುದು, ಹೀಗೆ ನೋಡ್ತಾ ನೋಡ್ತಾ ನೋಡ್ದ ಹೇಗೋ.
ಇಷ್ಟ ಆಯ್ತಾ?
ನಂಗೆ ಅರ್ಥ ಆಯ್ತು,
ಹೆಂಗೆಗೋ ಹೊಟ್ಟೆಲ್ ಕೊನೆಗೂ ನೋಡ್ದ ಫಿಲಮ್ ಮುಗಿಸ್ತಾ.
ನೋಡ್ದ ಒಂದು.
ಫಿಲಂ ಮುಗಿಸಿದೀನಿ ಟೋಟಲಿ.
ಆ ಫಿಲಮ್ ನೋಡ್ದಾಗಿಂದ ಪಾಪ ಇವ್ನು ನಮ್ ಲೆವಿ ತಲೆ ಎಲ್ಲ ಬಿಡ್ಕೊಂಡು ತಲೆ ಕೆದ್ರಕೊಂಡು.
ಓಕೆ, ಇನ್ನೊಂದು ಹೇಳ್ಬೇಕು ಅಂದ್ರೆ, ನಮ್ಮ ಅಕ್ಕ ಹೆಂಗ್ ಬಂದ್ರು ಗೊತ್ತಾ? ಅಲ್ಲ ಕಣ, ಅಲ್ಲ ಕಾರಲ್ಲೇ ಬಂದ್ರು.
ಕಾರಲ್ಲಿ ಎಲ್ರು ಎಲ್ಲಿಂದ ಬಂದ್ರು ಅಲ್ಲಿಂದಾನೆ ಬಂದ್ರು ಬಿಡಿ.
ಫಸ್ಟ್ ಫೋನ್ ಮಾಡಿದ್ರು. ಫೋನ್ ಮಾಡಿ ಅಡ್ರೆಸ್ ಕೊಡಿ ನಿಮ್ದು, ನಮ್ಗೇನೋ ಒಂದು ಪಾರ್ಸಲ್ ಬರುತ್ತೆ ಈಸ್ಕೊಳ್ಳಿ ಅಂತ ಅಂದ್ರು, ಸರಿನಾ?
ಓ
ಆಮೇಲೆ ಅವರು ಪಾರ್ಸಲ್ ಸರಿಯಾಗಿ ಆಯ್ತು, ನೀವು ಸಂಡೇ ಎಲ್ಲೂ ಹೋಗ್ಬೇಡಿ, ಎಲ್ಲಿ ಇರ್ತೀರಲ್ವ ಮನೇಲೆ, ಕೆಲಸ ಇಲ್ಲ ಅಲ್ವಾ ನಿಮ್ಗೇನು? ಅಕ್ಕ ಏನಿಲ್ಲ ಅಕ್ಕ ಅಂತ ಅಂದೆ. ಆಮೇಲೆ ಪಾರ್ಸಲ್ ಬಂದಿದೆ ಹೋಗಿ ಈಸ್ಕೋತೀರಾ ಅಂತ ಒಂದು 4:30 ಅಕ್ಕ, 4:30ಲಿ ಅಕ್ಕ ಫೋನ್ ಮಾಡಿದ್ರು. ಹೋಗ್ತೀನಿ ಈಗ ದೊಡ್ಡ ಗಾಡಿ ಏನೋ ಬಂದಿರ್ಬೇಕು ಅಂತ ನೋಡಿ, ಗಾಡಿ ಇಲ್ಲ. ನೋಡಿದ್ರೆ ಇವ್ರು ಇದಾರೆ ಎಲ್ಲಾನು.
ನಾನು ಅಷ್ಟೇ, ನಾನು ಇರ್ಲಿಲ್ಲ. ಇವನು ನೀನು ನನ್ಗೆ ಹೇಳಲಿಲ್ಲ ಅಲ್ಲ.
ಆಮೇಲೆ ಹೆವಿ ಖುಷಿ ಆಯ್ತು ನನ್ಗೆ ಅಕ್ಕ ಬಂದಿದ್ದು.
ಇಲ್ಲ, ಹೇಳಲಿಲ್ಲ. ಖುಷಿ ಎಲ್ಲ ಶಾಕ್ ಆಯ್ತು, ಛೇ ಇವ್ರು ಯಾಕೆ ಬಂದ್ರು ಅಂತ.
ಅಲ್ಲ, ಶಾಕ್ ಆಗಿದ್ ನಿಜ, ಆದ್ರೆ ಮೈಂಡ್ ವಾಯ್ಸ್ ಹಂಗಿರ್ಲಿಲ್ಲ.
ಖುಷಿ ತುಂಬಾ. ನನ್ನ ರಿಯಾಕ್ಷನ್ ಚೆನ್ನಾಗಿ ಬಂದಿರುತ್ತೆ ಅದನ್ನ ನೋಡಿ. ಮತ್ತೆ
ಮಾಡ್ತಾ ಇದ್ದ.
ನಾನು ನಿಜ ನಾನೇನ್ ಅನ್ಕೊಂಡೆ, ಯಾರ ಬಂದವ್ರೆ ಮನೆಗೆ ಅಯ್ಯೋ ಅನ್ಕೊಂಡೆ ಅಕ್ಕ. ಅಂದ್ರೆ ಹೊರಗಡೆ ಚಪ್ಪಲಿ ಎಲ್ಲ ನೋಡ್ಬಿಟ್ಟು.
ಹೌದೌದು.
ಆಮೇಲೆ ಅಕ್ಕ ಲೆವಿನ ನೋಡಿದೆ ಫಸ್ಟ್ ನಾನು.
ಆಮೇಲೆ ಅಕ್ಕ ಬಂದಿದ್ದು ತುಂಬಾ ಖುಷಿ ಆಯ್ತು.
ಮತ್ತೆ
ನಮಗೋಸ್ಕರ ಬಂದ್ರು ಪಾಪ ನಮ್ಮ ಅಕ್ಕ.
ಪಾಪ ಹೌದು
ತುಂಬಾ thanks. ಮತ್ತೆ ಕೇಳ್ತಾ ಇದ್ರಿ ಅಲ್ವಾ, ಎಷ್ಟೊಂದ್ ದಿನ ಆಯ್ತು ಹೋಗಿ, ಎಷ್ಟೊಂದ್ ದಿನ ಆಯ್ತು ಹೋಗಿ ಅಂತ ಕೇಳ್ತಿದ್ರಲ್ವಾ.
ಜೋರ್ ಜೋರ್.
ಸೊ ಅದಕ್ಕೆ ನೋಡಿ ಅಕ್ಕನೇ ಬಂದ್ಬಿಟ್ರು ನಮಗೋಸ್ಕರ.
ಹೌದು ಪಾಪ
ವಾಯ್ಸ್
ಇವರು ಹೇಗೂ ಬರಲ್ಲಂತೆ, ತುಂಬಾ ಬಿಸಿ ಅಂತೆ.
ಅಕ್ಕ ಹೌದು.
ಹಾಗೆ ನಾನು ಫ್ರೀ ಇದ್ದೆ ಅಲ್ವಾ, ನಾನೇ ಹೋಗೋಣ ಅಂತ ಹೇಳಿ.
ಏ ಹಂಗಲ್ಲ, ಅಕ್ಕಗೆ ಅರ್ಥ ಆಗಿದೆ ಬಂದ
ಇಲ್ಲಪ್ಪ.
ಎಂತ?
ಮೇಲೆ ಇಲ್ಲಿ ಗೊತ್ತಾಗಿದೆ ಅಲ್ವಾ ಅಕ್ಕ?
ಹ್ಮ್
ನಾವೇನಕ್ ಬರ್ತಿರ್ಲಿಲ್ಲ ಅಂದ್ರೆ ಸ್ವಲ್ಪ ಫುಲ್ಲು ಏನು ಕ್ಲಾಸು ಅದು ಇದು ಇದರಿಂದ ಆಗಿಲ್ಲ ಅಂತ.
ಬಿಡ ಓಲಿ. ಓಕೆ, ಮತ್ತೆ ನಮ್ಮ ಅಕ್ಕ ಬಂದ್ರಲ್ಲ, ನಮ್ಗೆ ಅದೇ ಸಂತೋಷದಲ್ಲಿ ತೇಲಾಡ್ತಾ ಇದೀವಿ.
ನಾಳೆ ಹೋಗುದು ನಾವು.
ಹೌದು,
ಹಾ ಹೌದು, ಅದೇ ಬೇಜಾರು
ಇವತ್ತು ಹೋಗ್ಬೇಕಿತ್ತು ನಿಜವಾಗ್ಲು, ಮತ್ತೆ ಒಂದಿನ ನಿಲ್ಲೋಣ ಅಂತ ಇತ್ತು.
ನಾ ಬಿಟ್ಟಿಲ್ಲ.
ನಮ್ ಜೊತೆ.
ಯಾಕಂದ್ರೆ ನಿನ್ನೆ ನಾನು ಫುಲ್ ಡೇ ಇರ್ಲಿಲ್ಲಲ್ಲ, ಮತ್ತೆ ಹಾಗೆ ಇವತ್ತು ನಿಂತೆ.
ಹೌದು,
ಓಕೆ, ಮತ್ತೆ ಈಗ ಸ್ವಲ್ಪ ಇಲ್ಲೆಲ್ಲ ರೀಲ್ಸ್ ಆಯ್ತು. ಆದ್ಮೇಲೆ
ಇನ್ನ ನಾವು ಮಾಡ್ಬೇಕು ಅಕ್ಕ, ನಾವಿನ್ನ ಮಾಡಿಲ್ಲ.
ನಾವು ಮಾಡ್ಲಿಲ್ಲ, ನಾವು ಮಾಡ್ಲಿಕ್ಕುಂಟು.
ವೇಣುದು ಆಗೋಯ್ತು ರೀಲ್ಸ್,
ಈಗ ಮಾಡ್ತಾರೆ ಅಕ್ಕ ಅವರು.
ಎಂತ ಮಾಡಿದ ವೇಣು?
ಏನು ಮಾಡಿಲ್ಲ, ಅದಕ್ಕೆ ರೀಲ್ಸ್ ಆಯ್ತು ಅಂತೆ ಬರ್ಬಿಟ್ಟು.
ಅಲ್ಲ, ಇವನು ವಿನೋದ್.
ವಿನೋದ್ ವಿನೋದ್.
ಹ್ಮ್ ಸೊ ಓಕೆ, ಆಮೇಲೆ ರೀಲ್ಸ್ ಮಾಡ್ಬೇಕು, ಮಾಡಾದ್ಮೇಲೆ ಸಿಗ್ತೀವಿ.
ಓಕೆ, ಇಷ್ಟಾದ್ರೆ
ಸರಿ ಆದ.
Okay, for the first time ಅಕ್ಕ ಮತ್ತೆ ಭಾವ ಹುಡುಗರು ಎಲ್ಲ ಫುಲ್ ಫ್ಯಾಮಿಲಿ ನಮ್ಮ ಅಣ್ಣ ಮತ್ತೆ ಅತ್ತಿಗೆ ಮನೆಗೆ ಹೊರಟಿದೀವಿ.
ಹೌದು, ಅವರು ಇನ್ವೈಟ್ ಮಾಡಿದ್ದಾರೆ.
ಸೊ ಹೌದು, ಸೊ ಇವಾಗ ಹೋಗೋಣ ಅಕ್ಕ, ಹೊರಟಿದೀವಿ, ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ.
ಹಾ, ಹೋಗೋಣ. ಓಕೆ ಓಕೆ, ಬನ್ನಿ.
ಬನ್ನಿ ಬನ್ನಿ. ಓಕೆ, ಇವಾಗ ಅಕ್ಕ ಅವ್ರು ಬರ್ತಿದ್ದಾರೆ ಮನೆಗೆ.
ಬಂದು
ಹೇಳು ಅಣ್ಣನ ಮಗಳು.
ನಮ್ಮ ಅಣ್ಣನ ಮಕ್ಕಳು ಬಾವ
ಓಕೆ, ಇವಾಗ ಅಕ್ಕ ಬಾವ ಬಂದಿದ್ದಾರೆ ಇವಾಗ ಇಲ್ಲಿ. ಬಾರ ಪಜ್ಜು.
ಎಲ್ಲಿ?
ಸೈಕಲ್ ಸೈಕಲ್.
ಇಲ್ಲಿ ಗೀ ರೈಸ್ ರೆಡಿ ಆಗ್ತಾ ಇದೆ. ಸೊ ಇದು ಚಾಪ್ಸು, ಚಿಕನ್ ಚಾಪ್ಸು, ಇದು ಮಟನ್ ಸಾರು ಮಾಡಿದ್ದಾರೆ ನಮ್ಮ ಅತ್ತಿಗೆ. ಇದು ಮಶ್ರೂಮು.
ಓಕೆ, ಈಗ ಇದು ಮಟನ್ ಸಾರು, ಚಿಕನ್ ಚಾಪ್ಸ್, ಇದು ಗೀ ರೈಸ್, ಇದು ಸಾಲಾಡ್.
ಹ್ಮ್.
ಸೊ ಎಲ್ಲ ರೆಡಿಯಾಗಿದೆ.
ಸಾಲ.
ಅಲ್ಲ.
ಸಾಲಾಡ್.
ಹಾ, ಓಕೆ.
ಅಕ್ಕ ತಿನ್ನಿ, ಊಟ ಮಾಡಿ, ಟೇಸ್ಟ್ ಮಾಡಿ ಹೇಳಿ ಹೆಂಗಿದೆ ಏನು ಅಂತ.
ಆಯ್ತು. ಓಶಿಕನ್ನಿರೇ ಸ್ಟಾರ್ಟ್ ರೀ.
ಸ್ಟಾರ್ಟ್ ಕರ್ರೆ.
ಅಕ್ಕನಿಗೆ ಮಾತ್ರ ಹೇಳಿದಲ್ವಾ?
ಅಕ್ಕನಿಗೆ ಮಾತ್ರ ಅಲ್ಲ.
ಎಲ್ಲರೂ ಇಲ್ಲಲ್ಲ, ಅಲ್ಲಿ ತೋರ್ಸಯ್ಯ ಅಲ್ಲಿ.
ಕೈ ಮೇಲೆ ಕೊಡ್ಲ ಸುಡುತ್ತಾ?
ಬಿಡು ಬಿಡು.
ಇಲ್ಲ ಇಲ್ಲ.
ಅಕ್ಕ ಬಾವ ಇಬ್ರು ಹೆಂಗಿದೆ ಹೇಳಿ ಟೇಸ್ಟ್.
ಹ್ಮ್.
ಸೂಪರ್ ಆಗಿದೆ.
ಚೆನ್ನಾಗಿದೆ.
ಫಸ್ಟ್ ಟೈಮ್ ಅತ್ತಿಗೆ ಮಾಡಿರೋದು ತಿಂತಿರೋದು, ಸುಡ್ತಿದೆ.
ಹೌದು.
ವಿನೋ
ಚೆನ್ನಾಗಿದೆ.
ಚೆನ್ನಾಯ್ತಾ? ಬಜ್ಜಿ ಒಬ್ಬೊಬ್ಬರ ಹೆಸರೇ ಹೇಳ್ಬೇಕಾ?
ಚೆನ್ನಾಗಿದೆ.
ಅಬ್ಬ ಎಲ್ಲ ನಾಚ್ಕೋಬೇಡ, ತಿನ್ನ.
ನಾಚ್ಕೊತಾವಳೆ.
ಒಳ್ಳೇದುಂಟಾ? ನೀನೊಬ್ಬನೇ ಕರೆಕ್ಟ್ ನೋಡ.
ಒಳ್ಳೇದುಂಟು.
ಏನಪ್ಪ
ಸಕ್ಕತ್ತಾಗಿದೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಓಕೆ, ಈಗ ನಾನು ಊಟ ಮಾಡಬೇಕು, ಜಾಯ್ನ್ ಆಗಿ ಊಟ ಎಲ್ಲ ಮಾಡಾದ್ಮೇಲೆ ಸಿಗ್ತೀನಿ.
ಇಲ್ಲ, ತಿಂದಿಲ್ಲ ಅವನು, ತಿಂದಿಲ್ಲ.
ಮಾಡ್ಲಿಲ್ವಾ?
ಇವಾಗ ಐಸ್ ಕ್ರೀಮ್ ತರಕ್ ಹೋಗ್ತೀವಲ್ಲ.
ಹಾ.
ಇವ್ರು ಮಾತ್ರ ಕೊಡಲ್ಲ.
ಒಂದು ಬೇಡ.
ಓ, ಚೆನ್ನಾಗಿತ್ತು ತುಂಬ.
ಸೊ ಊಟ ಹೇಗಿತ್ತು?
Mutton, chicken, ghee rice.
ನಮಗೆ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು ನೀವು.
Thank you.
ಮತ್ತೆ ಒಳಗಡೆ ಅದೇ ಹೇಳ್ತಾ ಇದ್ರು.
ಹೌದಾ? ನಾನು ನಿನ್ನೆ ಕೂಡ ನಿನ್ನೆ ಹೇಳಿದ್ದಲ್ಲ ಹೋಗೋಣ.
ಅಕ್ಕ ಹೇಳ್ತಾ ಇದ್ರು ನಿನ್ನೆ, ಫಸ್ಟ್ ಕರೆದಿದ್ದಾರೆ ಹೋಗ್ಲೇಬೇಕು ಅಂತ.
ಆಗ್ಲೇ ಇಲ್ಲ, ಮತ್ತೆ ನಿನ್ನೆ ಬರುವಾಗ ಲೇಟ್ ಆಗಿತ್ತು ನಾವು ತುಂಬಾ.
10:45 11 ಗಂಟೆ ಬಂದಿದ್ದು.
11 ಗಂಟೆ ಆಯ್ತು.
ಹೆಂಗಿತ್ತು ಊಟ ಬಾಯ್ಸ್? ಹೆಂಗಿತ್ತು ಊಟ ತಾತ?
ಮಂಗಳೂರು ಬಾಯ್
ವಾಯ್ಸ್.
ಹೆಂಗಿತ್ತಪ್ಪ ಊಟ?
ಸೂಪರ್.
ನಾನು ಊಟನೇ ಮಾಡಿಲ್ಲ.
ಊಟ ಮಾಡಿಲ್ವ ನೀನು?
ಐಸ್ ಕ್ರೀಮ್ ಇಲ್ಲ ಅವನಿಗೆ.
ಏಯ್, ಅವನಿಗೆ ಕೊಡಲ್ವಾ?
ಐಸ್ ಕ್ರೀಮ್ ಇಲ್ಲ ನಿನಗೆ.
ಯಾಕೆ?
ಅವನು ಊಟ ಮಾಡಿಲ್ವಲ್ಲ?
ಹ್ಮ್.
ಬ್ಯಾಟ್
<laughs> ಬ್ಯಾಟ್ ತಗೊಂಡು ಹೊಡಿತಾನಂತೆ.
ತಾಂಬ ತಾಂಬ.
ಅಯ್ಯೋ.
ಇವಾಗೆಲ್ಲ ಊಟ ಆಯಿತು. ಸೊ ಇವಾಗ ಈಗ ಮನೆಗೆ ಹೋಗೋಣಲ್ಲ ನಮ್ಮ ಮನೆಗೆ.
ಅದಕ್ಕೆ ತಾಳಿ.
ನನಗೆ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.
ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.
ಎಂತ ಬ್ಲೌಸ್ ಪೀಸಾ?
ಓಕೆ, ಗೊತ್ತಿಲ್ಲ ಹೌದಾ ಅದಕ್ಕೆ
ಎಂತ ಹೇಳ್ತಾರೆ ಇದಕ್ಕೆ? ಬಾಗ್ನ. ಬಾಗ್ನನಾ?
ಬಾಗಣ ಅಲ್ಲ, ಹೌದಾ ಅದಕ್ಕೆ ತಾಂಬೂಲ.
ತಾಂಬೂಲ. ಓಕೆ, ತಾಂಬೂಲ ಕೊಟ್ಟು ಕಳಿಸಿದ್ದಾರೆ. Thank you. ಬರ್ತೇವೆ ಆಯ್ತಾ? ಬಾಯ್ ಬಾಯ್.
ಓಕೆ, ಇನ್ನು ಇವಾಗ ಮನೆಗೆ ಹೊರಡ್ತೀವಿ ಅಲ್ಲ ಅಕ್ಕ? ಮನೆಗೆ ಹೋಗ್ಬಿಟ್ಟು
ಹಾ, ಹೋಗುದು ಮನೆಗೆ.
ಇದೇ ಗಾಡಿ.
ಇದೇನಾ ಹೊಸ ಗಾಡಿಮಾ?
ಹಾಂ, ನನ್ನ ಸ್ವಂತ ದುಡ್ಡಲ್ಲಿ ತಾಂಡಿರೋ ಗಾಡಿ ಓಡಿಸು.
ಮೊಬೈಲ್ ತೆಗಿ, ಗಾಡಿಗೆ ತೆಗೆದು ಚೆನ್ನಾಗೈತೆ,
ಚೆನ್ನಾಯ್ತನಮ್ಮ? ಕೊಡಿಲ್ಲ ಅವನ್ನ. ತರಲೆ ಮರಿ ಇದು ಓಡ್ ಬಂದೈತಿ ಇದು. ಅಪ್ಪ, ಆಯ್ತು ಬಿಡಪ್ಪ ನೀನು ತಂದೆ. ಈ ಪರ್ಚ್ ಬಿಡ ಸರಿ.
ಯಾವುದು ಇದು? ಡಿಎಲ್ ತಗೊಂಡ ಡಿಎಲ್ ಯಾಕೆ ತಗೊಂಡ?
ಬಿಡಮ್ಮ, ಇರ್ಲಿ, ಪರವಾಗಿಲ್ಲ ಪಾಪ. ಹುಷಾರು.
ಸೊ ನೋಡಿ, ಕಷ್ಟಪಟ್ಟು ನಾನು ದುಡ್ದಿರೋ ದುಡ್ಡಲ್ಲಿ ತಗೊಂಡಿರೋ ಗಾಡಿನ ಅಮ್ಮಂಗೆ ಕೊಟ್ಟು ಓಡಿಸು ಅಂತ ಕೊಡೋದೇ ಒಂದು ಏನಂತಾರೆ ಖುಷಿ.
ಅದು ನಾನೇ ನಿನ್ನ ನಾನು ಕಷ್ಟಪಟ್ಟು ತಗೊಳ್ದೆ.
ಅದು ನೀನು ಕಷ್ಟಪಟ್ಟ ಯಾರಿಗೂ ಒಂದಿನಕ್ಕೊಂದು ಕೊಟ್ಟ ನೀನು, ನನಗೆ ಮುಟ್ಟ ಕೊಟ್ಟು ನೀನು ಸ್ಟಾರ್ಟಿಂಗಲ್ಲಿ ನೀನು ನಿನ್ನ ಮೇಲೆ ನೀನು ಸೇಟ್ಗೆ ತಗೊಂಡಿದ್ದೆ.
ಕೊಡ್ದೆ.
ಹೆಂಗಾಯ್ತಮ್ಮ?
ಏನು ಎಲ್ಲ ಲೂಸ್ ಮಾಡಿ ಲೂಸ್ ಆಗ್ತೈತೆ.
ಚೆನ್ನಾಯ್ತಾ? ಖುಷಿ.
ನನ್ನ ಮಗ ಫುಲ್ಲು ನೋಡಿ, ನನ್ನ ಮಗ ತಗೊಂಡಿರೋ ಗಾಡಿ ಖುಷಿ ಆಯ್ತು. ಹಂಗೆ ಚೆನ್ನಾಗಿ ಮುಂದುವರಿರಪ್ಪ, ನಮ್ಗೆ ಅಷ್ಟೇ ಬೇಕಾಗಿರೋದು, ಇನ್ನೇನು ಬೇಡ.
ಓಕೆ, ಬನ್ನಿ ಒಳಗಡೆ ಹೋಗೋಣ.
ಓಕೆ, ಈಗ ನಮ್ಮ ವಿನು ಒಂದು ರೌಂಡು ಟೆಸ್ಟ್ ಡ್ರೈವ್ ಮಾಡ್ತಾನಂತೆ.
ಅಷ್ಟೇ, 50 ರೂಪಾಯಿ.
ಆನೆ ಮಾಡಿದೆ ನೋಡಿ ಇವನು ಎಂತ ಇವನು. ಹಾಂ, 50 ರೂಪಾಯಿ ಒಂದು ರೌಂಡ್ಗೆ.
50 ರೂಪಾಯಾ? ಹಾಂ.
ಹೋಗ್ ಹೋಗ್, 50 ರೂಪಾಯಿ. ಅದು ಸೀಟು ಇದಾಗೈತಾ?
ಮೆಲ್ಲ ಮೆಲ್ಲ, ಶೋಕಿ ಬೇಡ. ಏನಂತೀಯ?
ಅದು ನೋಡಿ ಹೇಳಿ.
ಶೋಕಿ ಮಾಡ್ದ ಅಂತೀಯ ಈಗ ಅವನು?
ಹಾ, ಮಾಡಿದ ಸ್ವಲ್ಪ ಸ್ವಲ್ಪ, ಇಷ್ಟು ಇಷ್ಟು ತನಕ ಮಾಡಿದ ಅವನು ಶೋಕಿ.
ಅಷ್ಟೇ ಮಾಡಿದ್ನಾ?
ಹಾ, ಇಷ್ಟು ಮಾಡ್ಲಿಕ್ಕಿತ್ತು.
ಹಾ ಹಾ
ಇಷ್ಟು ರೇಂಜ್, ಇಷ್ಟು ರೇಂಜ್ ಅಲ್ಲಿ ಅವನು ಇಷ್ಟು ಮಾಡಿದ.
ಅಷ್ಟೇ, ರೇಂಜ್ ದಾಟಿಲ್ಲಲ್ಲ.
ರೇಂಜ್ ದಾಟಿ ಮೇಲೆ ಹೋದ.
ನೀನೇನಂತೀಯ?
ಅದೇ ಸೇಮ್.
ರೇಂಜ್ ದಾಟಿಲ್ಲ.
ಬಂದ ನೋಡಿ.
ಶೋಕಿ ಶೋಕಿ.
ಶೋಕಿ ಶೋಕಿ.
ಏ ಶೋಕಿ.
ಚೆನ್ನಾಯ್ತಾ?
ಆಯ್ತಾ?
ವಿನೋ?
ಹಾ, ಚೆನ್ನಾಗಿದೆ.
ಏನು ಚೆನ್ನಾಯ್ತಾ?
ಈಗ ಐತೆ, ನಾನು ಹೋಗಿ ಬೈತೆ.
ಬೈತೆ? ಯಾರಿಗ್ ಬೈತೆ? ಹೆಂಗಿತ್ತು ವಿನೋ?
ಚೆನ್ನಾಗಿತ್ತು.
ಗಾಡಿ ಚೆನ್ನಾಗಿದ್ಯಾ? ಕಂಡೀಷನ್ ಎಲ್ಲ ಹೆಂಗಿದೆ?
ಕಂಡೀಷನ್ ಎಲ್ಲ ಒಳ್ಳೆ ಇದೆ.
ಚೆನ್ನಾಗಿದ್ಯಾ?
ರಿಸ್ಟೋರ್ ಆಗಿದೆ.
ಓಕೆ ಓಕೆ, ಏನ್ ಮಾಡ್ತಿದ್ದೀರಪ್ಪ ಎಲ್ಲ?
ಪ್ಯಾಕಿಂಗ್.
ಹ್ಯಾಕಿಂಗ್ ಹ್ಯಾಕಿಂಗ್.
ಹ್ಯಾಕಿಂಗ್. ಎಲ್ಲಾರು ನಾಳೆ ಬೆಳಿಗ್ಗೆ ಊರಿಗೆ ಹೋಗೋದು,
ಬೆಳಿಗ್ಗೆ ಎದ್ದು ಹ್ಯಾಕ್ ಮಾಡಬೇಕು.
ಅದಕ್ಕೋಸ್ಕರ ಎಲ್ಲ ಪ್ಯಾಕಿಂಗ್ ಮಾಡ್ತಿದ್ದಾರೆ.
ಈಗ ಹ್ಯಾಕಿಂಗ್ ಮಾಡಿ. ಹ್ಯಾಕಿಂಗ್ ಅಲ್ಲ, ಹ್ಯಾಕಿಂಗ್.
ಅವನು ಬಜ್ಜು ಬೈದು ಮೊದಲೇ ಪ್ಯಾಕ್ ಮಾಡಿ ರೆಡಿ.
ಹೌದಾ?
ಇಲ್ಲೇ ಇಟ್ಟಿದ್ದಾನೆ.
ಓಕೆ, ಎಲ್ಲರೂ ಪ್ಯಾಕ್ ಮಾಡ್ಕೊಳ್ಳಿ, ಬೆಳಿಗ್ಗೆ ಸಿಗೋಣ. ಓಕೆ.
ಶೂಟಿಂಗ್ ಮಾಡ್ತಾ ಇದ್ದೀವಿ.
ಈಗ ನಾನು ಓಡ್ ಬರ್ತೀನಿ, ಓಡ್ ಬರೋದು ಇರ್ಲಿ ಸ್ವಲ್ಪ.
ಹೌದು, ಒಂದು ಓಡ್.
ಓಕೆನಾ? ಒಂದು ಓಡ್ ಬರೋದು ಇರಲಿ. ಇಲ್ಲಿ ಎಡವ್ತೀನಿ, ಇಲ್ಲಿ ಎಡವಿ ಇದ್ರ ಮೇಲೆ ಬೀಳ್ತೀನಿ, ಬಿದ್ದು ಮತ್ತೆ ಹಿಂಗ್ ಬರ್ತೀನಿ, ಓಕೆನಾ? ಬಂದು ಆ ಬಾಬು ಮತ್ತೆ ಅವ್ರಿಗೆ ಅದೇ ಅದು ಮಾತಾಡೋದು, ಬೈಯೋದು, ಆಯ್ತಾ? ಅಜ್ಜು ದುಡ್ಡು ಗಿಡ್ಡು ಹಾಕ್ಬಿಟ್ಟೆ.
ಇದು ಎರಡನೇ ಹಂತ ಶೂಟಿಂಗ್, ಎರಡನೇ ಹಂತ ನಡೀತಾ ಇದೆ ಈಗ. ಏನು ಬಾಬಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ತೋರಿಸು.
ತೋರ್ಸಲ್ಲ.
ತೋರಿಸು.
ಬೇಡ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಂತ?
ಶೂಟಿಂಗ್ ಬಗ್ಗೆ.
ಶೂಟಿಂಗ್ ಮಧ್ಯರಾತ್ರಿಯಲ್ಲಿ ಒಂಟಿ ರಸ್ತೆಯಲ್ಲಿ.
ಅಲ್ವಾ, ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ.
ಅದರೊಟ್ಟಿಗೆ ನಾಯಿದು.
ಇಲ್ಲಿ ನೋಡಿ.
ಅಲ್ಲಿ ನೋಡಿ, ಹಿಂದೆ ನೋಡು.
ಓ, ಬಂದು ಗ್ಯಾಂಗ್ ಗ್ಯಾಂಗ್ಗಳೇ ನಿಂತವ್ರೆ. ಬಾಯ್ ಶಿಷ್ಯ, ಇದು ಒಳ್ಳೇದು. ಸುಮ್ಮನಿರ ಸುಮ್ಮನಿರ, ಕಿತ್ತಾಡ್ಬೇಡ್ರಿ.
ಬೇಕಿದೆ.
ಇನ್ನು ಸ್ಟಾರ್ಟ್ ಮಾಡಿದ್ರೆ ಆ ಗಲ್ಲಿ ನಾಯಿ ಈ ಗಲ್ಲಿ ನಾಯಿಗಳು ಕಿರಿಕ್ ಮಾಡ್ತವೆ ಇನ್ನು.
ಪ್ರಿಯಾ, ಇಷ್ಟನೇ ಪೇಟೆ ಹೆಂಗಿರ್ತದೆ?
ಬರ ಇಲ್ಲಿ. ಹ್ಞೂ, ಆಯ್ತು ಆಯ್ತು, ಬಾ.